Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಭೀಮಾ ನಾಯಕಿಗೆ, ಭೀಮಾ ನಾಯಕಿಗೆ.
ನಮಸ್ಕಾರ. ಇವತ್ತು ನಮ್ಮ Ballari ಜಿಲ್ಲೆಯಲ್ಲಿ ಏನು ಸುಮಾರು ಒಂದನೇ ತಾರೀಕು ಒಂಬತ್ತನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಂದು ನಮ್ಮ ಅಧ್ಯಕ್ಷರಾದ ಭೀಮಾ ನಾಯಕ್ನವರು ಕೆ ಎಂ ಎಫ್ ಅಧ್ಯಕ್ಷರಾಗಿರ್ತಕ್ಕಂಥ ಅವತ್ತೊಂದು ಸಭೆ ಮಾಡ್ತಾರೆ. ಸಭೆ ಮಾಡಿ ಒಂದು ರೂಪಾಯಿ ಐವತ್ತು ಪೈಸೆನ ರೈತರು ಕೊಡಬೇಕಾದ ಹಣವನ್ನ ತಡೆ ಹಿಡಿತಾರೆ. ಅವತ್ತೇ ಒಂದು ಪೊಲೀಸರ ಮುಖಾಂತರ ಡಿ ಎಸ್ ಪಿ ನೇತೃತ್ವದಲ್ಲಿ ನಾವು ಮುಂದೆ ಇದನ್ನ ಯಾವುದೇ ಕಾರಣದಿಂದ ಹಿಡ್ಕೊಂಬದಲ್ಲ ಅಂತೇಳಿ ಇವತ್ತು ಏಳು ತಿಂಗಳಾಯ್ತು. ಆರು ಕೋಟಿ ರೂಪಾಯಿ ದುಡ್ಡನ್ನ ರೈತರಿಗೆ ತಕ್ಷಣನೇ ಕೊಡಬೇಕು. ಎರಡನೇದಾಗಿ Ballari ಯಲ್ಲಿ ಕೊಳಗಲ್ಲಲ್ಲಿ ನೇಮಕವಾಗಿರ್ತಕ್ಕಂಥ ಹದಿನೈದು ಎಕರೆ ಭೂಮಿಯಲ್ಲಿ ಮೆಗಾ ಡೇರಿಯ ಮಾಡಲೇಬೇಕು. ಇಲ್ಲ ಅಂದ್ರೆ ಭೀಮನಾಯಕ್ನವರೇ ನಿಮ್ಮನ್ನ Ballari ಕೂಡ ಏನು ಬರೋದಲ್ಲಂಗೆ ಮಾಡೋಕೆ ನಾವು ರೈತರೆಲ್ಲ ರೆಡಿ ಆಗಿದ್ದೀವಿ. Ballari ಗೆ ಸುಮ್ಮನೆ ಬರೋಕ್ಕಿಲ್ಲ. ಈ ಸಾಲ ಮೊನ್ನೆ ಹೇಳಿದ್ವಿ ನಾವು, ಆಡಳಿತ ಮಂಡಳಿ ಮೊನ್ನೆ ಇಪ್ಪತ್ತೊಂಬತ್ತನೇ ತಾರೀಕು ಹೋರಾಟ ಮಾಡಿದ ಮೇಲೆ ಮೊನ್ನೆ ಒಂದು ಹೇಳಿಕೆಯನ್ನು ಕೊಟ್ಟೋಗಿದ್ದೇನೆ. ಪುಣ್ಯಾತ್ಮ ಏನು ಕೊಟ್ಟೋಗಿದ್ದಾನೆ ಅಂದರೆ ನಮಗೆ ಅಧಿಕಾರ ಇಲ್ಲ ಅಂತ ಹೇಳಿದ್ದಾನೆ. ಇವತ್ತು ಆಡಳಿತ ಮಂಡಳಿ ಮುಗಿದಿದೆ, ಮತ್ತು ಯಾಕೆ ಸಭೆಯನ್ನು ಕರೆದಿದ್ದೀವಿ ಇಪ್ಪತ್ತ್ಮೂರನೇ ತಾರೀಕು? ಇದು ಮುಂದುವರೆದ್ರೆ ಮೆಗಾ ಡೇರಿ Ballari ಯಲ್ಲಿ ಆಗಲೇಬೇಕು, ಇಲ್ಲ ಅಂದರೆ ನಿನಗೆ Ballari ಗೆ ನಿಷೇಧ ಹಾಕ್ಬೇಕಾಗತ್ತೆ ಅಂತೇಳಿ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಈಗಾಗಲೇ ಜಿಲ್ಲಾಡಳಿತಕ್ಕೆ ಮುಖ್ಯಮಂತ್ರಿ ಕೂಡ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಹದಿನೈದು ದಿವಸದೊಳಗೆ ಇವತ್ತು ದುಡ್ಡನ್ನು ರೈತರಿಗೆ ಮುಟ್ಟಿಸೋಂಥ ಕಾರ್ಯಕ್ರಮ ಆಗ್ಬೇಕಂತೇಳಿ ಎಲ್ಲರಿಗೂ ಮನವಿಯನ್ನು ಮಾಡ್ತಾ ಇದ್ದೀವಿ. ಧನ್ಯವಾದಗಳು ಸರ್.
ರೈತರ ಹಾಲು ಉತ್ಪಾದಕರ ಒಂದು ಹೋರಾಟ ಸಮಿತಿ ಇದು. ಇದಕ್ಕೆ ಎಲ್ಲ ರಾಜಕೀಯ ಪಕ್ಷಗಳ ಮತ್ತು ಎಲ್ಲ ಸಂಘಟನೆಗಳ ಬೆಂಬಲದಿಂದ ಇದು ಬಂದಿದೆ. ಇದು ಬರೀ ಒಬ್ಬ ರೈತ ಹಾಲು ಉತ್ಪಾದಕಕ್ಕೆ ಮಾತ್ರ ಅಲ್ಲದೆ Ballari ಜಿಲ್ಲೆಗೆ ಈಗಾಗಲೇ ಆಗ್ತಾ ಇರುವಂಥ ನಿರಂತರವಾದಂಥ ಅನ್ಯಾಯಗಳ ಮುಂದುವರೆದ ಭಾಗ ಆಗಿದೆ ಅನ್ನುವಂಥದ್ದನ್ನು ನಾವೆಲ್ಲರೂ ಮನಗಂಡು ಈ Ballari ಜಿಲ್ಲೆಯ ಎಲ್ಲ ಪಕ್ಷದವರು ಕೂಡ ಒಂದೇ ವೇದಿಕೆಗೆ ಬಂದು ಹೋರಾಟವನ್ನು ಇವತ್ತು ಸಾಂಕೇತಿಕವಾಗಿ ಪ್ರಾರಂಭ ಮಾಡಿದ್ದೇವೆ. ಮುಖ್ಯಮಂತ್ರಿಗಳಿಗೆ ಜಿಲ್ಲಾಧಿಕಾರಿಗಳ Ballari ಜಿಲ್ಲಾಧಿಕಾರಿಗಳ ಮೂಲಕ ಒಂದು ಮನವಿಯನ್ನು ಕೊಡ್ತಾ ಇದ್ದೇವೆ. ಅದರಲ್ಲಿ ನಾಲ್ಕು ಅಂಶಗಳಿದೆ. ಅದರಲ್ಲಿ ಮುಖ್ಯವಾದ ಎರಡು ಅಂಶಗಳು ಅಂತ ಹೇಳಿದರೆ, ಈಗ ಆಲ್ರೆಡಿ ಆ ರೈತರ ಬಗ್ಗೆ ಒಂದು ರೂಪಾಯಿ ಐವತ್ತು ಪೈಸಾ ಪ್ರತಿ ಲೀಟ್ರಿಗೆ ರೈತರ ಕೊಡಬೇಕಾದಂಥ ಹಣದಲ್ಲಿ ಕಡಿತ ಮಾಡಿರೋದು ಒಂದಾದರೆ, ಎರಡನೇದು Ballari ಯಲ್ಲಿ ಮೆಗಾ ಡೈರಿ ಪ್ರಾರಂಭ ಆಗೋದಕ್ಕೆ ಕೆ ಎಮ್ ಎ ಆರ್ ಸಿಯಿಂದ ನೂರ ಮೂವತ್ತೆರಡು ಕೋಟಿ ಹಣ ಸ ಮಂಜೂರಾಗಿ ಅದರಲ್ಲಿ ಎಂಬತ್ತು ಕೋಟಿಯಷ್ಟು ರಿಲೀಸ್ ಆಗಿದೆ ಮತ್ತು ಎರಡು ಕೋಟಿ ತೊಂಬತ್ತೆರಡು ಲಕ್ಷದಷ್ಟು ಹಣ ಈಗಾಗಲೇ ಗುರುತಿಸುವಂಥ ಕೊಳಗಲ್ನ ಹದಿನೈದು ಎಕರೆ ಜಮೀನಿಗೆ ದುಡ್ಡು ಕೊಡಬೇಕಾಗಿದೆ. ಆ ಹಣವನ್ನು ಕೊಡಬೇಕು ಅಂತ ಪತ್ರ ಜಿಲ್ಲಾಧಿಕಾರಿಗಳಿಂದ ಅಲ್ಲಿಗೆ ಹೋದರೂ ಕೂಡ ಯಾವುದೇ ಕ್ರಮ ತೆಗೆದುಕೊಳ್ಳದೆ ಅದನ್ನು ಮುಚ್ಚಿಟ್ಕೊಂಡು ಕೂತಿದ್ದಾರೆ. ನಮ್ಮ ಒಂದನೇದು. ಎರಡನೇದು ಭಾಳ ಮುಖ್ಯವಾಗಿ Ballari ಯ ಪ್ರಾತಿನಿಧ್ಯವನ್ನು ಕಳೆಯುವಂಥ ಒಂದು ಸಂಚನ್ನು ಅವರು ಮಾಡ್ತಾ ಇದ್ದಾರೆ. ಪ್ರತಿ ಜಿಲ್ಲೆಗೆ ಈ ಕರ್ನಾಟಕ ಸಹಕಾರ ಸಂಘಗಳ ಕಾಯ್ದೆ ಹತ್ತೊಂಬತ್ತು ನೂರ ಐವತ್ತೊಂಬತ್ತರ ಹನ್ನೆರಡು ಮತ್ತು ಹದಿಮೂರು ಸೆಕ್ಷನ್ಗಳ ಪ್ರಕಾರ ಜಂಟಿ ಕಾರ್ಯದರ್ಶಿಗಳು, ಜಂಟಿ ಆಯುಕ್ತರು, ಆ ಇಲಾಖೆಯ ಗುಲ್ಬರ್ಗದವರು ಪತ್ರ ಬರೆದು ಇವರು ಮಾಡ್ತಾ ಇರುವಂಥ ಕ್ರಮ ಸರಿ ಇಲ್ಲ, ಪ್ರತಿ ಜಿಲ್ಲೆಗೆ ಸಮಾನವಾಗಿ ನಾಲ್ಕು ಚುನಾಯಿತ ನಿರ್ದೇಶಕರುಗಳನ್ನು ನೀವು ನೇಮಕ ಮಾಡಬೇಕು, ಆ ಚುನಾಯಿತ ಇದನ್ನು ಮಾಡೋದನ್ನು ಬೈಲಾ ತಿದ್ದುಪಡಿ ಮಾಡಬೇಕು ಬಳ್ಳಾರಿಯ ಒಕ್ಕೂಟದ್ದು, ಮತ್ತು ಆ ಒಂದು ಬೈಲಾ ತಿದ್ದುಪಡಿಯನ್ನು ಜನರಲ್ ಬಾಡಿ ಕರೆಯೋದ್ರ ಮೂಲಕ ಮತ್ತು ನಿರ್ದೇಶಕರ ಮಂಡಳಿಯ ಸಭೆ ಕರೆಯೋದ್ರ ಮೂಲಕ ಮಾಡಬೇಕು ಅಂತೇಳಿ ನಿರ್ದೇಶನ ಇದ್ದರೂ ಕೂಡ ಅದನ್ನು ಕಡೆಗಣಿಸಿ ಐದು ಜನ vijayanagara ಕ್ಕೆ ಮತ್ತು ಉಳಿದವರಿಗೆಲ್ಲ ಒಂದೊಂದನ್ನು ಕೊಟ್ಟು ಅವರು ತಮ್ಮ ಪ್ರಾತಿನಿಧ್ಯನ ಅದನ್ನು ತಮ್ಮ ಪ್ರಾಬಲ್ಯವನ್ನು ಸಾಧಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಸನ್ಮಾನ್ಯ ಅಧ್ಯಕ್ಷರೇ ಮತ್ತು ಎಲ್ಲ ಮಂಡಳಿಯ ನಿರ್ದೇಶಕರುಗಳೇ, Ballari ಜನ ಸುಮ್ಮನೆ ಕೊಡೋದಕ್ಕಾಗೋದಿಲ್ಲ. ಇದು ಅನ್ಯಾಯ ಕಾನೂನಿನ ಅಡಿಯಲ್ಲೇ ಆಗ್ತಾ ಇರೋದ್ರಿಂದ ನಾವು ಇದನ್ನು ಕಾನೂನಿನ ಹೋರಾಟದ ಜೊತೆಗೆ ರಸ್ತೆಗಿಳಿದು ಎಲ್ಲ ಪಕ್ಷದವರು, ಎಲ್ಲ ಸಂಘಟನೆಯವರು ಹೋರಾಟ ಮಾಡಿ ಮುಖ್ಯಮಂತ್ರಿಗಳ ಹತ್ರ ಮತ್ತು ಸಹಕಾರ ಸಚಿವರ ಹತ್ರ ಒಂದು ಸಭೆ ಮಾಡೋದ್ರ ಮೂಲಕ ನಮ್ಮ ಎಲ್ಲ ಶಾಸಕರುಗಳು ಕೂಡ ಅವ್ರನ್ನ ತಗೊಂಡೋಗಿ ಆ ಸಭೆ ಮಾಡ್ತೀವಿ ಅಂತ ಹೇಳ್ತಾ ಇದನ್ನು ನಾವು ಮಾಡೋದಕ್ಕೆ ಬಿಡೋದಿಲ್ಲ. ಈ ಎಲ್ಲ ಕೂಡ ಅನ್ಯಾಯಗಳೇನು ನಡೀತಾ ಇದೆ, ಈ ಕಾರಣಕ್ಕೋಸ್ಕರ ನಿಮ್ಮ ಅವಧಿ ಮುಗಿದೋಗಿದೆ. ಆ ಕಾರಣಕ್ಕೋಸ್ಕರ ನಿಮ್ಮ ಅವಧಿಯನ್ನು ನಾವು ಮೊಟಕುಗೊಳಿಸಿ ಕೂಡಲೇ ಆಡಳಿತಾಧಿಕಾರಿಯನ್ನು ನೇಮಕ ಮಾಡಬೇಕು ಅನ್ನುವಂಥದ್ದನ್ನು ಕೂಡ ನಮ್ಮ ಡಿಮಾಂಡ್ ಇಟ್ಕೊಂಡು ಇವತ್ತು ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡೋದಕ್ಕೆ ಮುಂಚೆ ಪೂರ್ವಭಾವಿಯಾಗಿ ಪ್ರತಿಭಟನಾ ರ್ಯಾಲಿಯ ಮೂಲಕ ಇವತ್ತೊಂದು ಮನವಿಯನ್ನು ಸಲ್ಲಿಸಿದ್ದೇವೆ. ನಮ್ಮ ಹೋರಾಟ ನಿರಂತರವಾಗಿ ನಡೆಯುತ್ತೆ, ಈ ನಮ್ಮ ಬೇಡಿಕೆಗಳು ಈಡೇರುವವರೆಗೂ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೇವೆ.
ಅಲ್ಲಿ ಆಗ್ತಕ್ಕಂಥ ಹಗರಣಗಳು ಹಾಗೂ ಪ್ರಮುಖ ಬೇಡಿಕೆಗಳ ಬಗ್ಗೆ ನಿನ್ನೆ ತಾಯಿನ ಸಾಂಕೇತಿಕವಾಗಿ ಒಂದು ಚಿಂತನಾ ಸಭೆಯನ್ನು ನಡೆಸಿದ್ವಿ. ವಿಚಾರ ಸಂಕಿರಣ ನಡೆಸೋದ್ರ ಮೂಲಕ ಈ ಹೋರಾಟಕ್ಕೆ ನಾಂದಿಯನ್ನು ಹಾಕಿದ್ವಿ. ಈಗ ಈ ದಿನ ನಾವು ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಪ್ರಮುಖ ಬೇಡಿಕೆಗಳಾದ ಭೀಮಾ ನಾಯಕ ಹಾಗೂ ಅಧಿಕಾರಿ ಅವಧಿಯಲ್ಲಿರ್ತಕ್ಕಂಥ ಎಲ್ಲಾ ಅಧಿಕಾರಿಗಳದ್ದು ಹಾಗೂ ಅಧ್ಯಕ್ಷರದ್ದು ಅವಧಿ ಮುಗಿದು ಒಂದು ವರ್ಷ ಆಗಿದೆ. ಒಂದು ವರ್ಷದ ಆದ್ರೂ ಸಹ ಅವರ ಅಧಿಕಾರವು ಮೊಟಕುಗೊಂಡಿರೋದಿಲ್ಲ ಹಾಗೂ ಅದೇ ಆಡಳಿತ ಅಧಿಕಾರಿ ನೇಮಕವಾಗಿರೋದಿಲ್ಲ ಪ್ರಮುಖವಾದ ಬೇಡಿಕೆ. ಹಾಗೂ Ballari ಜಿಲ್ಲೆಗೆ ಕೆ ಎಂ ಎಫ್ ಅನುದಾನದಲ್ಲಿ ನಾಲ್ಕು ಜಿಲ್ಲೆ ಬರ್ತವೆ. ನಾಲ್ಕು ಜಿಲ್ಲೆಗೆ ಅನುಸಾರವಾಗಿ ನಾಲ್ಕು ಪ್ರತಿ ಜಿಲ್ಲೆಗೆ ನಾಲ್ಕು ನಾಲ್ಕು ನಿರ್ದೇಶಕರನ್ನು ನೇಮಕ ಮಾಡಬೇಕು. ಆದ್ರೆ ಭೀಮಾ ನಾಯಕರು ಹಾಗೂ ಅವರ ಅಧಿಕಾರ ವರ್ತನೆ ದುಂಡಾವರ್ತನೆಯಿಂದ vijayanagara ಜಿಲ್ಲೆಗೆ ಮಾತ್ರ ಐದು ನಿರ್ದೇಶಕರ ನೇಮಕ ಮಾಡಿ Ballari ಜಿಲ್ಲೆಗೆ ಒಂದೇ ನಿರ್ದೇಶಕರ ನೇಮಕ ಮಾಡಬೇಕಂತ ಒಂದು ಷಡ್ಯಂತ್ರ ಮಾಡ್ತಾ ಇದ್ದಾರೆ. ಅದು ನಮ್ದು ಅದಕ್ಕೂ ವಿರುದ್ಧವಾಗಿ. ಅದರ ಜೊತೆಗೆ ಬಳ್ಳಾರಿನಲ್ಲಿ ಪ್ರಮುಖವಾಗಿ Ballari ಜಿಲ್ಲೆನೇ ಅರವತ್ತರಿಂದ ಎಪ್ಪತ್ತು ಸಾವಿರ ಹಾಲು ಪ್ರತಿದಿನ ಹಾಲು ಮಾರಾಟ ಆಗ್ತಾ ಇದೆ, ಬಳ್ಳಿ ಪರ್ಚೇಸ್ ಮಾಡ್ತಾ ಇದ್ದಾರೆ. ಬಹುಸಂಖ್ಯಾತವಾಗಿ ಕೆ ಎಂ ಎಫ್ ಆದಾಯ ತರ್ತಕ್ಕಂಥ ಪ್ರಮುಖ ಜಿಲ್ಲೆ ನಮ್ಮ Ballari ಜಿಲ್ಲೆ. ಆದರೆ ಮೆಗಾ ಡೈರಿಯನ್ನು ಬಳ್ಳಾರಿನಲ್ಲಿ ಉಳಿಸಿದ ಹಾಗೆ vijayanagara ಜಿಲ್ಲೆಗೆ ಹಗರಿಬೊಮ್ಮನಹಳ್ಳಿ ಕ್ಷೇತ್ರಕ್ಕೆ ತಗೊಂಡು ಹೋಗ್ಬೇಕಂತ ಭೀಮನಾಯಕರ ಒಂದು ಪ್ಲಾನ್ ಷಡ್ಯಂತ್ರ ನಡೀತಾ ಇದೆ. ಅದು ಆಗ್ಬಾರ್ದು. Ballari ಜಿಲ್ಲೆನಲ್ಲಿ ಆ ಮಹಾ ಮಹಾ ಮೆಗಾ ಡೈರಿ ಆಗ್ಬೇಕು. ಅದರ ಜೊತೆಗೆ ಒಂದು ನಿಯೋಗ ಜಿಲ್ಲಾಧಿಕಾರಿ ಮುಖಾಂತರ ಕೊಟ್ಟ ನಂತರ ಕೆಲವೇ ದಿನದಲ್ಲಿ ನಾವೆಲ್ಲ ಪಕ್ಷಾತೀತವಾಗಿ Ballari ಜಿಲ್ಲೆ ಎಲ್ಲರೂ ಸೇರಿ ಮಾನ್ಯ ಮುಖ್ಯಮಂತ್ರಿಗಳನ್ನು ಭೇಟಿಯಾಗಿ ಈ ಹೋರಾಟದ ಸಮಿತಿಯಿಂದ ಅವ್ರು ಭೇಟಿಯಾಗಿ ಈ ಕಾರ್ಯರೂಪಕ್ಕೆ ಬರ್ತಕ್ಕಂಥ ಎಲ್ಲಾ ವಿಷಯಗಳನ್ನು ಚರ್ಚೆ ಮಾಡ್ತಕ್ಕಂಥ ವಿಷಯಕ್ಕೆ ನಾಂದಿ ಹಾಕಿದೀವಿ. ಈ ನಿಟ್ಟಿನಲ್ಲಿ ಕೆಲಸ ಸಾಗ್ತಾ ಇದೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.